ಬೆಂಗಳೂರಿನಲ್ಲಿ ನಶೆ ಏರಿಸಿಕೊಂಡು ಯುವಕರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಹಾಡಹಗಲೇ ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಅಂಗಡಿಗೆ ಹೋಗ್ತಾ ಇದ್ದ ಯುವತಿಯನ್ನ ಅಡ್ಡಗಟ್ಟಿ ಹಲ್ಲೆ. ಆನೇಕಲ್ನ ರೇಣುಕಾ ಯಲ್ಲಮ್ಮ ಬಡಾವಣೆಯಲ್ಲಿ ಆಗಿರುವಂತಹ ಕೃತ್ಯ ಇದು. ಗಾಂಜಾ ಮತ್ತು ಎಣ್ಣೆ ನಶೆಯಲ್ಲಿದ್ದಂತಹ 5-6 ಪುಂಡರ ಗ್ಯಾಂಗ್ ನಡು ರಸ್ತೆಯಲ್ಲಿ ಯುವತಿಯ ಮೈಕೈಯನ್ನ ಮುಟ್ಟಿ ದೌರ್ಜನ್ಯವನ್ನ ಎಸಗಿದ್ದಾರೆ. ಪ್ರತಿರೋಧ ವ್ಯಕ್ತಪಡಿಸಿದ ಯುವತಿಯ ಮೇಲೆ ಭೀಕರವಾಗಿ ಹಲ್ಲೆಯನ್ನು ಕೂಡ ಮಾಡಿದ್ದಾರೆ. ಬನ್ನೇರುಘಟ್ಟ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಗಮನಿಸ್ತಾ ಇದ್ದೀರಿ.
ಏಸಿಮಾ, ಏಸಿಮಾ, ಕರ್ಕೊಬಾ ಹುಡುಗಿನ ಒಳಗಡೆ ಕರ್ಕೊಬಾ. ಪೊಲೀಸ್ ಅವ್ರಿಗೆ ಫೋನ್ ಮಾಡ್ರು.
ಹಿಂಗೆ ಹಿಂಗೆ ತೆಗಿ ಸ್ವಲ್ಪ ನಿಮ್ಮ ಅಕ್ಕ ಬರಲಿ, ನಿಮ್ಮ ಅವ್ವ ನೋಡಿದಂದ್ರೆ ಬಾ ನೋಡೋದು.
ಯುವಕರ ಅಟ್ಟಹಾಸ ಯುವತಿಯ ಮೇಲೆ ಹೇಗಿತ್ತು ಅಂತ ಹೇಳಿ ಆಕೆಯನ್ನ ಚುಡಾಯಿಸಿದ್ದಾರೆ. ಆಕೆ ಪ್ರತಿರೋಧ ವ್ಯಕ್ತಪಡಿಸಿದ ನಂತರದಲ್ಲಿ ಆಕೆಯ ಮೇಲೇನೆ ಹಲ್ಲೆಗೆ ಮುಂದಾಗಿದ್ದಾರೆ. ಹಾಡ ಹಗಲೇ ಆಗಿರುವಂತಹ ಈ ಘಟನೆ ಹೆಣ್ಮಕ್ಕಳಿಗೆ ಬೆಂಗಳೂರು ಎಷ್ಟು ಸುರಕ್ಷಿತ ಅನ್ನೋ ಪ್ರಶ್ನೆಯನ್ನ ಮತ್ತೊಮ್ಮೆ ಎತ್ತುವಂತೆ ಮಾಡಿದೆ.
ಹಿಂಗೆ ಹಿಂಗೆ ತೆಗಿ ಸ್ವಲ್ಪ ನಿಮ್ಮ ಅಕ್ಕ ಬರಲಿ, ನಿಮ್ಮ ಅವ್ವ ನೋಡಿದಂದ್ರೆ ಬಾ ನೋಡೋದು. 3 ದಿವಸ.
ಬನ್ನೇರುಘಟ್ಟ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಇದು. 5-6 ಪುಂಡರ ಗ್ಯಾಂಗ್ ಈ ಒಂದು ಕೃತ್ಯವನ್ನು ಎಸಗಿದೆ.
ಅವನೇ ತಾನೇ ಅಲ್ಲಿ ಮಗ ಅವನು.
ಅಂಗಡಿಗೆ ಹೋಗಿದ್ದಾಕೆಯನ್ನ ಫಾಲೋ ಮಾಡ್ಕೊಂಡು ಬಂದು ಆಕೆಯ ಮೈಕೈ ಮುಟ್ಟುವಂತಹ ಕೆಲಸವನ್ನ ಮಾಡಿದ್ದಾರೆ.
ಇದು ಏನು ಸರಿಯಾಗಿ ಹೊಡಿತಾರೆ ನೋಡಿ.
ಆಕೆಗೆ ಹಿಂಸೆ ಕೊಟ್ಟಿದ್ದಾರೆ. ಲೈಂಗಿಕ ದೌರ್ಜನ್ಯವನ್ನ ಎಸಗೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಆ ಯುವತಿ ಅಪೋಸ್ ಮಾಡಿದ್ದಾಳೆ. ಇದರಿಂದ ರೊಚ್ಚಿಗೆದ್ದು ಆಕೆಯ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಮನೆಯ ತನಕ ಕೂಡ ಆಕೆಯನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಸ್ಥಳೀಯರು ಕೂಡ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲೂ ಕೂಡ ಅವರ ಮೇಲೂ ಹಲ್ಲೆಗೆ ಮುಂದಾಗಿದ್ದಾರೆ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಅವನೇ.
ಸರ್, ನಿನ್ನೆ ನಾನು ಅಂಗಡಿಗಂತ ನಡ್ಕೊಂಡು ಹೋಗ್ತಾ ಇದ್ದೆ. ಗುಂಪು ಕಟ್ಕೊಂಡು ಯಾರೋ ಹುಡುಗರು ಜಗಳ ಮಾಡ್ಕೊತಾ ಇದ್ದರು. ಒಂದು 5-6 ಜನ ಜಗಳ ಮಾಡಿಕೊಂಡು ನಾನು ಹೋಗ್ತಾ ಇರೋವಳನ್ನ ನನ್ನ ಅಡ್ಡ ಹಾಕಿ ನನ್ನ ಒಂಥರ ಬ್ಯಾಡ್ ವರ್ಡ್ಸು, ಒಂಥರ ಹೊಡಿಯೋಕ್ಕೆ, ಒಂಥರ ಮುಟ್ಟೋಕ್ಕೆ ಎಲ್ಲ ಬರ್ತಾಯಿದ್ರು ಸರ್. ಹುಡುಗರೆಲ್ಲ ಸೇರಿಕೊಂಡು ಸರ್ ಫುಲ್ಲು ಕುಡಿದುಬಿಟ್ಟು ಗಾಂಜಾ ಎಲ್ಲ ಹೊಡೆದಿದ್ದಾರೆ ಸರ್ ಅವರು.
ಅಂದ್ರೆ ಹ್ಮ್ ಹ್ಮ್ ಹ್ಮ್.
ಅಂಥವರು ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದಿದ್ದರು. ಅಲ್ಲಿರೋರೆಲ್ಲ ಪಬ್ಲಿಕ್ ಅವ್ರು ಬಂದು ನನಗೆ ಹೆಲ್ಪ್ ಮಾಡಿದ್ರು. ಅವ್ರ ಮೇಲೆ ರಿಟರ್ನ್ ತಿರುಗಿ ಇವರೆಲ್ಲ ಹಿಂದಿರುಗಿ ಹೊಡೆದ್ರು ಸರ್.
ನಿನ್ಗೆ ಹೊಡೆದ್ರಮ್ಮ ಅವರು?
ಅವರು ಸರ್ ನನಗೆ ಹೊಡೆದ್ರು ಸರ್.
ನೀನು ಹೊಡೆದ ಬಿಡ್ಸ್ಕೊಳಕ್ಕೆ ಏನು ಮಾಡಿದೆ?
ನಾನು ಬಿಡಿಸ್ಕೊಂಡೆ, ಅವ್ರನ್ನ ಒದ್ದೆ ಸರ್, ಕಾಲಿಂದ ಒದ್ದೆ ಅಷ್ಟೇ, ಬೇರೆ ಇನ್ನೇನು ಏನೂ ಮಾಡಿಲ್ಲ ಸರ್ ನಾನು. ಪಾಪ ಬೇರೆಯವ್ರು ಪಬ್ಲಿಕ್ಕಿಂದ ಬಂದು ಅವ್ರು ಬಂದು ನನ್ನ ಕರ್ಕೊಬಂದರು ಬಾಮ್ಮ ಅಂತ. ಆದ್ರೂ ಓಡಿ ಗೇಟು ಎಗರಿ ಮತ್ತೆ ಬಂದು ಅವರೇ ಎಲ್ಲರನ್ನೂ ಹೊಡಿತಾ ಇದ್ದಾರೆ ಸರ್.
ಮನೆ ಹತ್ರ ಎಲ್ಲ ಹೆಂಗೆ?
ನಾವು ರೋಡಿಂದ ಹೋಗ್ತಾ ಇರೋ ಟೈಮಲ್ಲಿ ಅವರು, ನಾನು ಮನೆ ಒಳಗಡೆ ಓಡಿ ಬಂದುಬಿಟ್ಟೆ ಸರ್. ಅವರು ಹಂಗೆ ಓಡಿ ಬಂದರು ಗೇಟ್ ಎಗರಿ. ಹಾಂ, ಹಿಂದೆನೇ ಬಂದರು ಸರ್.
ನಿಮ್ಮ ಮನೆ ಚೇಸ್ ಮಾಡಿ.
ಮನೆ ಪಕ್ಕದಲ್ಲೇ ಸರ್ ಅದು ನಡೆದಿದ್ದು.
ಹ್ಮ್ ಹ್ಮ್.
ಅವರು ನಮ್ಮ ಮನೆ ಪಕ್ಕ ಇರೋರಂತೆ, ಹಿಂದೆಗಡೆ ಇರೋರಂತೆ.
ಈ ಬಗ್ಗೆ ಮಾತನಾಡೋಕೆ ಹಲ್ಲೆಗೊಳಗಾದಂತಹ ಯುವತಿ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಷ್ಟೊತ್ತಿಗೆ ಆಯಿತು ಅಂತ ಈ ಘಟನೆ, ಹೇಗಾಯಿತು, ಏನಾಯಿತು ಅಂತ ಹೇಳಿ. ಸಂಪರ್ಕ ಕಟ್ಟಾಗಿದೆ, ಮತ್ತೆ ಆಕೆಯನ್ನ ಸಂಪರ್ಕಿಸಿ ಈ ಘಟನೆಯ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ಬಟ್ ಬೆಂಗಳೂರಿನಲ್ಲಿ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಕಳೆದ ಕೆಲ ದಿನಗಳಿಂದಲೂ ಕೂಡ ಇಲ್ಲೂ ಕೂಡ ಹಾಗೇನೆ ಗಾಂಜಾ ನಶೆ, ಎಣ್ಣೆ ನಶೆಯಲ್ಲಿ ಹೇಗೆ ತೇಲಾಡ್ತಿದ್ದಾರೆ, ಮೈ ಮೇಲೆ ಪ್ರಜ್ಞೆನೇ ಇಲ್ಲ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಮ್. ರಾಮ್, ಎಷ್ಟೊತ್ತಿಗೆ ಆದಂತಹ ಘಟನೆ ಇದು? ಈ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಹೆಣ್ಮಕ್ಳು ನಿರ್ಭೀತಿಯಿಂದ ರೋಡಿಗೆ ಬರೋದೇ ಕಷ್ಟ ಅಂತ ಅನ್ಸ್ತಾ ಇದೆ.
ಹೌದು ಮಧುಶ್ರೀ, ಏನು ಅಂಗಡಿಗೆ ಹೋಗಿ ಹೊರಟಿದಂತ ಯುವತಿ ಮೇಲೆ ಅಸಭ್ಯವಾಗಿ ವರ್ತನೆ ಮಾಡಿರೋದು. ಇದು ನಿನ್ನೆ ಸಂಜೆ 4 ಗಂಟೆಯಲ್ಲಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಏನು ಮೈಲ್ಸಂದ್ರದ ರೇಣುಕಾ ಯಲ್ಲಮ್ಮ ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ. ಸುಮಾರು 5ಕ್ಕೂ ಹೆಚ್ಚು ಮಂದಿ ಗಾಂಜಾ ಹೊಡೆದುಕೊಂಡು ಅಲ್ಲಿ ಮನೆಯ ಪಕ್ಕದಲ್ಲೇ ಒಂದು ಅಡ್ಡದಲ್ಲಿ ಕುಳಿತುಕೊಂಡಿರ್ತಾರೆ. ಈಕೆ ಏನು ರೇಷನ್ ತರಬೇಕು ಅಂತ ಅಂಗಡಿಗೆ ಹೋಗೋ ಸಂದರ್ಭದಲ್ಲಿ ಈಕೆಯನ್ನ ಹಠಗಟ್ಟಿ ಈಕೆಯನ್ನ ಕೈ ಹಿಡಿದು ಎಳೆದಾಡಿ ಮತ್ತೆ ಆಕೆಯ ಮೇಲೆ ದೌರ್ಜನ್ಯ ಸಹ ಮಾಡ್ತಾರೆ. ಮತ್ತೆ ಆಕೆಯನ್ನ ದೌರ್ಜನ್ಯ ಮಾಡೋದಲ್ಲದೆ ಆಕೆ ಬಿಡಿಸ್ಕೊಂಡು ಮನೆಯ ಬಳಿ ಬಂದ್ರು ಸಹ ಮನೆ ಹತ್ರನೂ ಬಂದು ಈ ಗಲಾಟೆಯನ್ನ ಮಾಡಿ ಅಲ್ಲಿ ಸ್ಥಳೀಯರು ಬಿಡಿಸೋಕೆ ಬರ್ತಾರೆ, ಅವ್ರ ಮೇಲೂ ಸಹ ಹಲ್ಲೆಯನ್ನ ಮಾಡ್ತಾರೆ. ಇಷ್ಟೆಲ್ಲಾ ಘಟನೆ ಆದ್ರೂ ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಇನ್ನೂ ಪ್ರಕರಣ ದಾಖಲಾಗಿಲ್ಲ. ಮತ್ತೆ ಏನು ಇಷ್ಟು ಏನ್ ಕೃತ್ಯ ಮಾಡಿದ್ದಾರೆ, ಇವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಹಿಂದೇಟ್ ಹಾಕ್ತಿದ್ದಾರೆ ಮಧುಶ್ರೀ.
ಓಕೆ, ಧನ್ಯವಾದ ರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಗಮನಿಸ್ತಾ ಇದ್ದೀರಿ ಎರಡು ಕಡೆಯ ದೃಶ್ಯಗಳು. ಒಂದು ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತಹ ದೃಶ್ಯ, ಆ ಯುವತಿಯ ಮೇಲೆ ಆ ಗ್ಯಾಂಗ್ ಯಾವ ರೀತಿಯಾಗಿ ಹಲ್ಲೆಯನ್ನ ಮಾಡೋದಕ್ಕೆ ಮುಂದಾಯಿತು, ಆಕೆಗೆ ಹೇಗೆಲ್ಲ ಟಾರ್ಚರ್ ಅನ್ನ ಕೊಟ್ಟರು ಅನ್ನೋ ದೃಶ್ಯ ಸೆರೆಯಾಗಿದ್ರೆ, ಮತ್ತೊಂದು ಕಡೆ ಆಕೆಯ ಮನೆ ಬಳಿ ಬಂದಾಗಲೂ ಕೂಡ ಅಲ್ಲಿದ್ದಂತಹ ಕೆಲ ಸ್ಥಳೀಯರು ಆಕೆಯ ನೆರವಿಗೆ ಧಾವಿಸಿ ಬರ್ತಾರೆ.
ನಿಮ್ಮ ಅಕ್ಕ ಬರಲಿ, ನಿಮ್ಮ ಅವ್ವ ನೋಡ್ತಾರೆ. ರೇಷನ್.
ಈ ಸಂದರ್ಭದಲ್ಲೂ ಕೂಡ ಅವರೆಲ್ಲರನ್ನ ಎದುರು ಹಾಕೊಂಡು ಅವರೆಲ್ಲರಿಗೂ ಕೂಡ ಬಾಯಿಗೆ ಬಂದಾಗೆ ಬೈದು ಅವರ ಮೇಲೆ ಹಲ್ಲೆಯನ್ನ ಮಾಡಿ ಆ ಯುವತಿಗೆ ಮತ್ತೆ ಕಾಟವನ್ನ ಕೊಡೋದಕ್ಕೆ ಈ ಕಿಡಿಗೇಡಿ ಪುಂಡರು ಮುಂದಾಗಿರುವುದು ಅವರ ವೇಷ ನೋಡಿ, ಅವರ ಅವಸ್ಥೆ ನೋಡಿ ಕಂಪ್ಲೀಟ್ ಆಗಿ ಗೊತ್ತಾಗ್ತಾ ಇದೆ ಅವರ ಕಂಡೀಷನ್ ಹೇಗಿದೆ ಅಂತ ಹೇಳಿ.
ಅವನಿದ್ದಾನೆ ಅಲ್ಲಿ ಮಗ ಅವನು. ಇದು ಏನು
ಮಾದಕ ವ್ಯಸನಿಗಳು ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಅದರ ಒಂದು ಚಟದಿಂದಲೇ ಇವತ್ತು ರೋಡ್ನಲ್ಲಿ ತನ್ಪಾಡಿಗೆ ತಾನು ಹೋಗ್ತಾ ಇದ್ದಂತಹ ಯುವತಿಯನ್ನ ಅಡ್ಡಗಟ್ಟಿ ಆಕೆಗೆ ಕಿರುಕುಳವನ್ನ ಕೊಟ್ಟಿರೋದು.
ನಿಮ್ಮ ಅಕ್ಕ ಬರಲಿ, ನಿಮ್ಮ ಅವ್ವ ನೋಡ್ತಾರೆ. ರೇಷನ್.
ಗಾಂಜಾ, ಎಣ್ಣೆ ನಶೆ, ಹಾಗೇನೆ ಬೇಡದಂತಹ ಕೆಟ್ಟ ಬುದ್ಧಿ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಅವನಿದ್ದಾನೆ ಅಲ್ಲಿ ಮಗ.
ಅವನು.
ಹ್ಞೂ.
ಯುವ ಪೀಳಿಗೆ ಎತ್ತ ಸಾಗ್ತಾ ಇದೆ?
ಇದು ಏನು ಸರಿಯಾಗಿ ಹೊಡಿತಾರಲ್ಲ ಮಾರಾಯ.
ಏನಾಗ್ತಾ ಇದೆ ಸಮಾಜದಲ್ಲಿ? ಕಾನೂನು ಸುವ್ಯವಸ್ಥೆಯ ಬಗ್ಗೆ ಭಯ ಇಲ್ಲ, ಪೊಲೀಸರ ಬಗ್ಗೆ ಭಯ ಇಲ್ಲ, ಭವಿಷ್ಯದ ಬಗ್ಗೆ ಅಂತೂ ಮುಂಚೆನೇ ಭಯ ಇಲ್ಲ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ
ಅದೆಲ್ಲ ಇದ್ದಿದ್ದಿದ್ರೆ ಇವತ್ತು ನಡು ರೋಡ್ನಲ್ಲಿ ಈ ರೀತಿಯಾಗಿ ಒಬ್ಬ ಯುವತಿಗೆ ಈ ಕಿಡಿಗೇಡಿಗಳು ಕಾಟವನ್ನ ಕೊಡ್ತಿರ್ಲಿಲ್ಲ.
ಸ್ವಲ್ಪ ನಿಮ್ಮ ಅಕ್ಕ ಬರಲಿ, ನಿಮ್ಮ ಅವ್ವ ನೋಡಿ ಅಂದ್ರೆ ನೋಡೋದು ಮೂರು ದೇಶ.
ಅಯ್ಯಪ್ಪ ಅಯ್ಯಪ್ಪ.
ಸರ್, ನಿನ್ನೆ ನಾನು ಅಂಗಡಿಗೆ ಅಂತ ನಡ್ಕೊಂಡು ಹೋಗ್ತಾ ಇದ್ದೆ. ಗುಂಪು ಕಟ್ಕೊಂಡು ಯಾರೋ ಹುಡುಗರು ಜಗಳ ಮಾಡ್ಕೊತಾ ಇದ್ದರು. ಒಂದು 5-6 ಜನ ಜಗಳ ಮಾಡಿಕೊಂಡು ನಾನು ಹೋಗ್ತಾ ಇರೋವಳನ್ನ ನನ್ನ ಅಡ್ಡ ಹಾಕಿ ನನ್ನ ಒಂಥರ ಬ್ಯಾಡ್ ವರ್ಡ್ಸು, ಒಂಥರ ಹೊಡಿಯೋಕ್ಕೆ, ಒಂಥರ ಮುಟ್ಟೋಕ್ಕೆ ಎಲ್ಲ ಬರ್ತಾಯಿದ್ರು ಸರ್ ಹುಡುಗರೆಲ್ಲ ಸೇರಿಕೊಂಡು.
ಅಂದ್ರೆ
ಸರ್, ಫುಲ್ಲು ಕುಡಿದುಬಿಟ್ಟು ಗಾಂಜಾ ಎಲ್ಲ ಹೊಡೆದಿದ್ದಾರೆ ಸರ್ ಅವರು.
ಹ್ಮ್ ಹ್ಮ್ ಹ್ಮ್.
ಅಂಥವರು ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದಿದ್ದರು. ಅಲ್ಲಿರೋರೆಲ್ಲ ಪಬ್ಲಿಕ್ ಅವ್ರು ಬಂದು ನನಗೆ ಹೆಲ್ಪ್ ಮಾಡಿದ್ರು. ಅವ್ರ ಮೇಲೆ ರಿಟರ್ನ್ ತಿರುಗಿ ಇವರೆಲ್ಲ ಹಿಂದಿರುಗಿ ಹೊಡೆದ್ರು ಸರ್.
ನೀನು ಹೊಡೆದ್ರಮ್ಮ ಅವರು?
ಅವರು ಸರ್ ನನಗೆ ಹೊಡೆದ್ರು ಸರ್.
ಹಾಂ, ನೀನು ಹೊಡೆಯ ಬಿಡ್ಸ್ಕೊಳಕ್ಕೆ ಏನು ಮಾಡಿದೆ?
ನಾನು ಬಿಡಿಸ್ಕೊಂಡೆ, ಅವ್ರನ್ನ ಒದ್ದೆ ಸರ್, ಕಾಲಿಂದ ಒದ್ದೆ ಅಷ್ಟೇ, ಬೇರೆ ಇನ್ನೇನು ಏನೂ ಮಾಡಿಲ್ಲ ಸರ್ ನಾನು. ಪಾಪ ಬೇರೆಯವ್ರು ಪಬ್ಲಿಕ್ಕಿಂದ ಬಂದು ಅವ್ರು ಬಂದು ನನ್ನ ಕರ್ಕೊಬಂದರು ಬಾಮ್ಮ ಅಂತ. ಆದ್ರೂ ಓಡಿ ಗೇಟೆ ಎಗರಿ ಮತ್ತೆ ಬಂದು ಅವರೇ ಎಲ್ಲರನ್ನೂ ಹೊಡಿತಾ ಇದ್ದಾರೆ ಸರ್.
ಮನೆ ಹತ್ರ ಎಲ್ಲ ಹೆಂಗೆ?
ನಾವು ರೋಡಿಂದ ಹೋಗ್ತಾ ಇರೋ ಟೈಮಲ್ಲಿ ಅವರು, ನಾನು ಮನೆ ಒಳಗಡೆ ಓಡಿ ಬಂದುಬಿಟ್ಟೆ ಸರ್. ಅವರು ಹಂಗೆ ಓಡಿ ಬಂದರು ಗೇಟ್ ಎಗರಿ. ಹಾಂ, ಹಿಂದೆನೇ ಬಂದರು ಸರ್.
ನಿಮ್ಮ ಮನೆ ಚೇಸ್ ಮಾಡಿ.
ಮನೆ ಪಕ್ಕದಲ್ಲೇ ಸರ್ ಅದು ನಡೆದಿದ್ದು.
ಹ್ಮ್ ಹ್ಮ್.
ಅವರು ನಮ್ಮ ಮನೆ ಪಕ್ಕ ಇರೋರಂತೆ, ಹಿಂದೆಗಡೆ ಇರೋರಂತೆ. ನನಗೂ ಗೊತ್ತಿಲ್ಲ ಸರ್, ನಾನು ಒಂದು ವಾರ ಆಯಿತು ಅಲ್ಲಿ ಬಂದು. ಸರ್, ನಿನ್ನೆ ನಾನು ಅಂಗಡಿ.
ಇದು ಯುವತಿಯ ಹೇಳಿಕೆ. ಯಾವ ರೀತಿಯಾಗಿ ಆ ಕಿಡಿಗೇಡಿಗಳು ಆಕೆಯ ಜೊತೆಗೆ ವರ್ತಿಸಿದ್ರು ಅನ್ನೋದನ್ನ ಆಕೆ ಹೇಳ್ಕೊಂಡಿದ್ದಾಳೆ.
ಅವನಿದ್ದಾನೆ ಅಲ್ಲಿ ಮಗ ಅವನು.
ಅವರು ಕಂಪ್ಲೀಟ್ ಆಗಿ ಅಂದ್ರೆ ಅವರ ಮೈ ಮೇಲೆ ಅವರಿಗೆ ಪ್ರಜ್ಞೆ ಇಲ್ಲ, ಆ ರೀತಿಯಾಗಿ ಅವರಿದ್ರು.
ಇದು ಏನು ಸರಿಯಾಗಿ ಹೊಡಿತಾರಲ್ಲ ಮಾರಾಯ.
ಕುಡ್ದಿದ್ರು, ಗಾಂಜಾ ತಗೊಂಡಿದ್ರು. ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ, ಅವರು 4-5 ಜನ ನಿಂತ್ಕೊಂಡು ಗಲಾಟೆ ಮಾಡ್ತಾ ಇದ್ರು. ಏಕಾಏಕಿ ನನ್ನ ಕಡೆ ತಿರುಗಿದ್ರು, ನನಗೆ ಅವಾಚ್ಯವಾಗಿ ನಿಂದಿಸಿದ್ರು, ಹೊಡೆಯೋದಕ್ಕೆ ಬಂದ್ರು. ಹೌದು, ಆತ್ಮರಕ್ಷಣೆಗೋಸ್ಕರ ನನ್ನನ್ನು ನಾನು ರಕ್ಷಿಸ್ಕೊಳ್ಬೇಕು, ಹಾಗಾಗಿ ನಾನು ಕೂಡ ಒದ್ದೆ ಅಂತ ಆ ಯುವತಿ ಒಪ್ಕೊಂಡಿದ್ದಾಳೆ.
ನಿಮ್ಮ ಅಕ್ಕ ಬರಲಿ, ನಿಮ್ಮ ಅವ್ವ ನೋಡಿ ಅಂದ್ರೆ
ಆ ದೃಶ್ಯ ಕೂಡ ಸರಿಯಾಗಿದೆ CCTVಯಲ್ಲಿ ಆಕೆ ಒದೆಯುವಂತಹ ದೃಶ್ಯ.
ಅಯ್ಯಪ್ಪ
ಸ್ಟ್ರಾಂಗ್ ಆಗಿರುವ ಹೆಣ್ಮಕ್ಳಾದ್ರೆ ಈ ರೀತಿಯಾಗಿ ಫೈಟ್ ಮಾಡಿ ಅವರಿಂದ ತಪ್ಪಿಸ್ಕೊಂಡು ಮುಂದೆ ಬರುವಂತಹ ಕೆಲಸವನ್ನ ಮಾಡ್ತಾರೆ.
ಅವನಿದ್ದಾನೆ ಅಲ್ಲಿ ಮಗ ಅವನು.
ಅದೇ ಏನಾದರೂ ಸೂಕ್ಷ್ಮ ಮನಸ್ಥಿತಿಯ ಹೆಣ್ಮಕ್ಳು ಆ ಜಾಗದಲ್ಲಿ ಇದ್ದಿದ್ರೆ ಏನ್ ಗತಿ ಆಗ್ತಿತ್ತು ಅನ್ನೋ ಪ್ರಶ್ನೆಯನ್ನ ಕೂಡ ನಾವಿಲ್ಲಿ ಹಾಕ್ಲೇಬೇಕಾಗುತ್ತೆ.
ಇದು ಏನು ಸರಿಯಾಗಿ ಹೊಡಿತಾರಲ್ಲ ಮಾರಾಯ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ
ಈ ಯಾರಿದಾರೋ ಈ ಪುಂಡ ಪೋಖರಿಗಳು, ಕಿಡಿಗೇಡಿಗಳು, ಇವರಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು. ಇಂತಹ ಒಂದು ಕೆಲಸಕ್ಕೆ ಕೈ ಹಾಕೋದಕ್ಕೆ ಭಯ ಪಡಬೇಕು ಮುಂದಿನ ದಿನಗಳಲ್ಲಿ ಅವರು. ಹೆಣ್ಮಕ್ಳ ತಂಟೆಗೆ ಹೋಗೋದಕ್ಕೂ ಕೂಡ ಬೆಚ್ಚಿ ಬೀಳಬೇಕು. ಆ ರೀತಿಯಾಗಿ ಇವರಿಗೆ ಶಾಸ್ತಿ ಆಗಬೇಕಿದೆ.
ಸ್ವಲ್ಪ ನಿಮ್ಮ ಅಕ್ಕ ಬರಲಿ, ನಿಮ್ಮ ಅವ್ವ ನೋಡಿ ಅಂದ್ರೆ ನೋಡೋದು
ಇಲ್ಲದೆ ಹೋದ್ರೆ ಇಂಥವರು ಹಾದ್ಬೀದಿಯಲ್ಲೂ ಕೂಡ ಸಿಗ್ತಾರೆ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ಆಗಿರುವಂತಹ ಘಟನೆ ಇದು.
ಅವನಿದ್ದಾನೆ ಅಲ್ಲಿ ಮಗ ಅವನು.
ಹ್ಞೂ.
ಇದು ಏನು ಸಖತ್ತಾಗಿದೆ
ಆ ಹುಡುಗಿ ಯಾವ ರೀತಿಯಾಗಿ ಹೋರಾಡ್ತಾ ಇದ್ದಾಳೆ ಆ 4-5 ಜನರ ನಡುವೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಆಕೆಯು ಕೂಡ ಹೊಡಿತಾಳೆ, ಜೋರು ಮಾಡ್ತಾಳೆ, ಆದರೂ ಕೂಡ ಬಗ್ಗೋದಿಲ್ಲ. ಇದ್ಯಾವುದೋ ಅತಿ ಮಿತಿಮೀರಿ ಹೋಗ್ತಾ ಇದೆ, ಅತಿ ಆಗ್ತಾ ಇದೆ ಅನ್ನಿಸ್ದಾಗ ಆಕೆ ಅಲ್ಲಿಂದ ವಾಕೌಟ್ ಮಾಡ್ತಾಳೆ, ಬಂದ್ಬಿಡ್ತಾಳೆ. ಮನೆ ಹತ್ರನೇ ಆಗಿರುವಂತಹ ಘಟನೆ.
ಏ
ಮನೆ ಹತ್ರ ಬಂದರೂ ಕೂಡ ಆ ಪಾಪಿಗಳು ಬಿಟ್ಟಿಲ್ಲ, ಆಕೆಯನ್ನ ಹಿಂಬಾಲಿಸ್ಕೊಂಡು ಬಂದಿದ್ದಾರೆ.
ಕರ್ಕೊಬಾ ಹುಡ್ಗಿನ ಒಳಗಡೆ ಕರ್ಕೊಬಾ.
ಮನೆ ಹತ್ರ ಬಂದು ಕೀಟ್ಲೆ ಮಾಡಿದ್ದಾರೆ.
ಪೊಲೀಸ್ ಅವ್ರಿಗೆ ಫೋನ್ ಮಾಡ್ರು.
ಅಲ್ಲಿದ್ದಂತಹ ಸ್ಥಳೀಯರು ಆಕೆಯ ನೆರವಿಗೆ ಬಂದಿದ್ದಾರೆ, ಅವ್ರನ್ನೂ ಕೂಡ ಬಿಟ್ಟಿಲ್ಲ, ಅವ್ರಿಗೂ ಬೈದಿದ್ದಾರೆ, ಅವ್ರ ಮೇಲೂ ಹೊಡೆಯೋದಕ್ಕೆ ಹೋಗಿದ್ದಾರೆ. ಅದಾದ್ಮೇಲೆ ಆ ಯುವತಿಯನ್ನ ಮನೆ ಒಳಗಡೆ ಕರ್ಕೊಂಡು ಹೋಗ್ಲಾಗುತ್ತೆ. ಆದ್ರೂ ಕೂಡ ಗೇಟ್ ಬಳಿ ನಿಂತ್ಕೊಂಡು ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಎಲ್ಲವೂ ಕೂಡ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಇದಕ್ಕಿಂತ ಪೊಲೀಸರಿಗೆ ಮತ್ತೇನು ಬೇಕಿಲ್ಲ. ಇನ್ನೂ ಕೂಡ ಕೇಸ್ ರಿಜಿಸ್ಟರ್ ಆಗಿಲ್ಲ ಅನ್ನೋ ಮಾಹಿತಿ ಸಿಕ್ಕಿದೆ. ಆ ಯುವತಿ ದೂರು ಕೊಟ್ಟರೆ ಆ ದೂರಿನ ಆಧಾರದ ಮೇರೆಗೆ FIR ಕೂಡ ಆಗುತ್ತೆ. ನಂತರದಲ್ಲಿ ಈ ಒಂದು ಕೃತ್ಯದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೋ ಅವರ ಹೆಡೆಮುರಿಯ ಕಟ್ಟಬೇಕಿದೆ ಪೊಲೀಸರು. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕಾಂಪೌಂಡ್ ಗೇಟ್ ಎಲ್ಲ ಕಡೆ ಬಂದು ಬೈಯೋದು, ಮೊಬೈಲ್ನಲ್ಲಿ ಚಿತ್ರೀಕರಿಸಿಕೊಳ್ಳೋದು, ಅವರ ಮೇಲೆ ಹಲ್ಲೆಯನ್ನು ಮಾಡೋದಕ್ಕೆ ಮುಂದಾಗೋದು, ಗೇಟ್ ತೆಗೆಯೋಕೆ ಮುಂದಾಗೋದು, ಅದನ್ನು ಕಿತ್ತಾಕೋದಕ್ಕೆ ಮುಂದಾಗೋದು, ಗೇಟ್ನೇ ಮುರಿಯುವಂತಹ ಕೆಲಸ ಕೈ ಹಾಕಿದರೆ ಕಂಪ್ಲೀಟ್ ಆಗಿ ಅವರು ತಮ್ಮ ಮೈ ಮೇಲಿನ ಪ್ರಜ್ಞೆಯನ್ನು ಕಳ್ಕೊಂಡಿದ್ದಾರೆ, ನಿಲ್ಲೋದಕ್ಕಾಗ್ತಿಲ್ಲ. ಅವರ ಮುಖ ಲಕ್ಷಣಗಳು, ಅವರ ಹಾವಭಾವ, ತೂರಾಟ ಇದೆಲ್ಲವೂ ಕೂಡ ಹೇಳ್ತಾ ಇದೆ. ಅವರು ಕಂಪ್ಲೀಟ್ ಆಗಿ ಕುಡಿದಿದ್ದಾರೆ, ನಶೆಯಲ್ಲಿ ತೇಲ್ತಿದ್ದಾರೆ. ಒಬ್ಬನನ್ನ ಹಿಡ್ಕೊಳ್ಳೋಕೆ 4-5 ಜನ ಬೇಕು, ಒಬ್ಬನನ್ನು ಕಂಟ್ರೋಲ್ ಮಾಡೋಕೆ 4-5 ಜನ ಬೇಕು. ಅಂಥದ್ರಲ್ಲಿ ಒಬ್ಳು ಯುವತಿ ಇಷ್ಟು ಜನರ ಜೊತೆಗೆ ಫೈಟ್ ಮಾಡಬೇಕು ಅಂದರೆ ಹೇಗೆ ಸಾಧ್ಯ? ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಯಾರು ಜವಾಬ್ದಾರರು? ಇನ್ನು ನಶೆ ಏರಿಸಿಕೊಂಡು ಯುವಕರು ಯುವತಿಯ ಮೇಲೆ ಅಟ್ಟಹಾಸವನ್ನ ಮೆರೆದಂತಹ ಪ್ರಕರಣ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಎತ್ತ ಸಾಗ್ತಾ ಇದೆ ಸಮಾಜ,
ಅಂದರೆ ನೋಡೋದು ನೋಡಿದೆ.
ವ್ಯವಸ್ಥೆ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಅವನೇ ತಾನೆ ಅಲ್ಲಿ ಮಗ ಅವನು.
ಹ್ಞೂ.
ಹಾಂ.
ಈ ಬಗ್ಗೆ ಮಾತನಾಡೋಕೆ ಹಲ್ಲೆಗೊಳಗಾದ ಯುವತಿ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾಳೆ. ನಮಸ್ತೆ ಮಾ, ಏನಾಯ್ತು ಅಂತ ಹೇಳಿ, ಎಷ್ಟೊತ್ತಿಗಾಗಿದ್ದು ಇದು ಘಟನೆ?
ಹ್ಞೂ.
ಕೇಳಿಸ್ತಾ ಇದೆಯಾ ನನ್ನ ಧ್ವನಿ? ಹಲೋ, ಕೇಳಿಸ್ತಾ ಇದೆಯಾ ನನ್ನ ಧ್ವನಿ?
ಹಲೋ. ಹಾಂ, ಹೇಳಿ ಮ್ಯಾಮ್.
ಏನಾಯ್ತು ಅಂತ, ಎಷ್ಟೊತ್ತಿಗಾಯ್ತು?
ಮ್ಯಾಮ್, 4-5 ಗಂಟೆ ಒಳಗಡೆ ಮ್ಯಾಮ್. ನಾನು ಅಂಗಡಿಗಂತ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ.
ಹಾಂ ಹಾಂ ಹ್ಞೂ ಹ್ಞೂ
ಅವರು ಗುಂಪು ಕಟ್ಟಿಕೊಂಡು ನನ್ನ ಮೇಲೆ ದೌರ್ಜನ್ಯ ಮಾಡಕ್ಕೆ ಬಂದು ಕೆಟ್ಟ ಕೆಟ್ಟ ಮಾತೆಲ್ಲ ಬೈದು ನನ್ನ ಹೊಡೆದು ಬಡಿದು ಈ ಥರ ಎಲ್ಲ ತುಂಬ ಟಾರ್ಚರ್ ಥರ ಕೊಟ್ಟರು ಮ್ಯಾಮ್.
ಹ್ಞೂ
ಅಲ್ಲಿಂದ ಪಬ್ಲಿಕ್ ಬಂದರೆ ಪಬ್ಲಿಕ್ನ ಹೊಡಿಯಕ್ಕೆ ಬರ್ತಾರೆ ಮ್ಯಾಮ್.
ಹ್ಮ್ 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 ಹ್ಮ್
ಅಲ್ಲಿಂದ ನಾವು ಓಡಿ ಬಂದು ಮನೆ ಒಳಗಡೆ ಬಂದ್ರೂ ಅಲ್ಲಿಗೂ ಗೇಟ್ ಜಂಪ್ ಮಾಡಿ ಬರ್ತಾರೆ ಮ್ಯಾಮ್ ಹೊಡಿಯೋಕ್ಕೆ.
ಹ್ಮ್ ಹ್ಮ್ ಮುಂಚೆ ಏನಾದರೂ ನೋಡಿದ್ರ ಇವ್ರನ್ನ ನೀವು ಆ ಏರಿಯಾದ?
ಇಲ್ಲ ಮ್ಯಾಮ್, ನನಗೆ ಗೊತ್ತಿಲ್ಲ ಅವರು ಯಾರು ಅಂತ ನನಗೆ ಗೊತ್ತೇ ಇಲ್ಲ. ಮುಂಚೆ ನಾನು ಎಲ್ಲಿ ನೋಡಿಲ್ಲ ಮ್ಯಾಮ್ ಅವ್ರನ್ನ.
ನೋಡಿಲ್ಲ. ಅಂದ್ರೆ ಅಲ್ಲಿ ನಿಂತ್ಕೊಂಡು ಗಲಾಟೆ ಆಗ್ತಾ ಇತ್ತಾ? ಒಂದ್ 4-5 ಜನ ಸೇರ್ಕೊಂಡು ಗಲಾಟೆ ಮಾಡ್ತಾ ಇದ್ರು.
ಗಲಾಟೆ ಮಾಡ್ತಾಯಿದ್ರೋ ಏನೋ ಮಾತಾಡ್ಕೊತಾ ಇದ್ರೋ ಅದು ನಂಗೆ ಗೊತ್ತಿಲ್ಲ ಮ್ಯಾಮ್.
ಹಾ, ಅದ್ ನಿಮ್ ಕಡೆ ಡೈವರ್ಟ್ ಆಗಿದ್ದು ಹೇಗೆ ಅಂತ?
ನಾನು ಹೋಗ್ತಾ ಇದ್ದೆ. ನಾನು ಹೋಗ್ತಾ ಇದ್ದೆ ಅಂದರೆ ನನ್ನ ಕಡೆ ತಿರುಗಿ ಈ ಹುಡುಗಿ ಮಾತಾಡೋಕ್ಕೆ ಇವಳನ್ನ ಮಾತಾಡಬೇಕು ಅಂತ ಬಂದರು ಮ್ಯಾಮ್.
ಹ್ಮ್
ಹೊಡಿಬೇಕು ಒಂಥರ ಕೆಟ್ಟ ಕೆಟ್ಟ ಮಾತು, ಸೂಳೆ ಮುಂಡೆ ಹಂಗೆ ಹಿಂಗೆ ಅಂತ ಬೈದರು ಮ್ಯಾಮ್.
ಹ್ಮ್
ಆ ಥರ.
ಹ್ಮ್ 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 ಹ್ಮ್
ಅವರು ಯಾರು ಅಂತ ನಂಗೆ ಗೊತ್ತಿಲ್ಲ ಮ್ಯಾಮ್. ನಾನು ಏನು ಅಂತ ಮಾತಾಡೋಕ್ಕೂ ಆಗಿಲ್ಲ.
ಹಾಂ, ಅಲ್ಲ, ನಿಮ್ಗೆ ಮಾತಾಡೋಕೆ ಅವಕಾಶನೇ ಇಲ್ಲ ಅಲ್ಲಿ, ಆ ಥರ ಅವರು ಅಟ್ಯಾಕ್ ಮಾಡಿದ್ದಾರೆ.
ನಂಗೆ ಗೊತ್ತಿದ್ದರೆ ನಾನು ಮಾತಾಡ್ಬೋದಾಗಿತ್ತು. ಯಾರು ಅಂತ ಗೊತ್ತಿಲ್ಲ, ಹೇಳ್ದೆ. ಇಲ್ಲ ಮ್ಯಾಮ್, ರೌಂಡ್ ಅಪ್ ಮಾಡಿದ್ದಾರೆ ಮ್ಯಾಮ್. ನನ್ನ ಬಿಡ್ತಾ ಇಲ್ಲ ಮ್ಯಾಮ್ ಅಲ್ಲಿ ನನ್ನ.
ಹ್ಮ್ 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 ಎಸ್, ಈಗ ಅಕ್ಕಪಕ್ಕ ಯಾರು ಕೂಡ ಇರ್ಲಿಲ್ವಾ ಆ ಟೈಮಲ್ಲಿ? ಅಂದ್ರೆ ಅವ್ರು ನಿಮ್ಮ ಮೇಲೆ? ಹ್ಮ್
ಮ್ಯಾಮ್, ಆ ಟೈಮಲ್ಲಿ ಯಾರೂ ಇದ್ದಿಲ್ಲ, ಯಾರೂ ಬಂದಿಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್
ಮತ್ತೆ ರೋಡಿಂದ ಬರ್ತಾಯಿದ್ರು, ಮತ್ತೆ ಪಬ್ಲಿಕ್ ಪಕ್ಕದ ಮನೆಯವರೆಲ್ಲ ಬಂದರು ಮ್ಯಾಮ್.
ಹ್ಮ್ ಹಾಂ, ಓಕೆ ಓಕೆ.
ಪಕ್ಕ ಮನೆಯಲ್ಲೆಲ್ಲ ಬಂದು ನೋಡಿದ್ರು, ಅವ್ರ ಮೇಲೇ ಹಿಂದಿರುಗಿ ಹೊಡಿಯೋಕ್ಕೆಲ್ಲ ಹೋದ್ರು.
ಹಾಂ, ಬಟ್ ನಿಮ್ಮ ಧೈರ್ಯ ಕೂಡ ಇಲ್ಲಿ ಮೆಚ್ಚುವಂಥದ್ದೇ. ಯಾಕಂದ್ರೆ ಅಷ್ಟು ಜನ ಇದ್ದು ಅವ್ರು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ, ಯಾರೂ ಸಹಾಯಕ್ಕೆ ಬರದೇ ಇದ್ದಾಗ ನೀವು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರಿ. ನಿಮ್ಮ ಆತ್ಮರಕ್ಷಣೆಗೋಸ್ಕರ ನೀವು ಮುಂದಾಗಿದ್ರಿ ಅಲ್ಲಿ.
ನಾವು ಹಾಂ ಹೌದು ಮ್ಯಾಮ್. ಆಮೇಲೆ ಬಂದರು ಮ್ಯಾಮ್ ಎಲ್ಲ ಪಬ್ಲಿಕ್ಕು.
ಹ್ಮ್ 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 ಈಗ ದೂರು ಕೊಟ್ಟಿದ್ದೀರಾ ತಾವು?
ಹಾಂ, ಕೊಟ್ಟಿದ್ದೀವಿ ಮ್ಯಾಮ್.
ಹಾಂ, FIR ಆಗಿದೆಯಾ?
ದೂರು ಕೊಟ್ಟಿದ್ದೀವಿ, FIR ಆಗಿದೆ.
ಹಾಂ, ಆಗಿದೆಯಾ?
ಹಾಂ, ಆಗಿದೆ.
ಒಟ್ಟು ಎಷ್ಟು ಜನರ ಮೇಲೆ FIR ಆಗಿದೆ ಅಂತಮ್ಮ?
ಒಂದು 5-6 ಜನ ಮೇಲೆ ಮ್ಯಾಮ್.
5-6 ಜನರ ಮೇಲೆ.
ಅಷ್ಟು ಜನನೂ ಬಂದು ಒಂಥರ ಬ್ಯಾಡಾಗಿ ಮಾತಾಡ್ತಾ ಇತ್ತು.
ಹ್ಮ್ ಹಾಂ
ಆಮೇಲೆ ನನ್ನ ಹಿಡ್ಕೊಂಡು ನಾನು ಬೈದಿದ್ದಕ್ಕೋಸ್ಕರ ಈ ಥರ ಎಲ್ಲ ಮಾತಾಡಬೇಡಿ ಅಂತ, ನಿಮ್ಗೆ ಅಕ್ಕ ತಂಗೀರಿಲ್ವಾ ಅಂತ ಈ ಥರ ಬೈದಿದ್ದಕ್ಕೋಸ್ಕರ ನನ್ನ ಹೊಡಿಯಕ್ಕೆ ಬಂದು, ನೀನು ಹಂಗೆ ನಿಮ್ಮಮ್ಮ ಹಾಗೆ ಎಲ್ಲ ಕೆಟ್ಟ ಮಾತು ಮ್ಯಾಮ್, ತುಂಬ ಅದು ಹೇಳೋಕ್ಕಾಗ್ದಿರಂಗೆ ಕೆಟ್ಟ ಮಾತು ತುಂಬ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ. ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇದ್ರಿ, ನಿಮಗೂ ಅವ್ರಿಗೂ ಸಂಬಂಧ ಇಲ್ಲ, ಆದರೂ ಕೂಡ ಕೆಣ್ಕೊಂಡು ಬಂದರು.
ಹಾಂ ಹೌದು, ಸಂಬಂಧನೇ ಯಾರು ಅಂತ ಗೊತ್ತಿಲ್ಲ ಮ್ಯಾಮ್ ನನಗೆ ಅವರು.
ಹ್ಮ್
ಅವ್ರಿಗೆ ಶಿಕ್ಷೆ ಬೇಕೇ ಬೇಕು ಮ್ಯಾಮ್, ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಮ್ಯಾಮ್.
ಅದ್ರ ಜೊತೆಗೆ ನಾವಿಲ್ಲಿ ನೋಡ್ತಾ ಇರೋದು videos ಅಲ್ಲಿ ಸ್ಥಳೀಯರು ರೆಕಾರ್ಡ್ ಮಾಡ್ಕೊಂಡಿರುವ ವಿಡಿಯೋ ಅನ್ಸುತ್ತೆ. ಕಂಪ್ಲೀಟ್ ಆಗಿ ಅವರು ಮೈ ಮೇಲೆ ಪ್ರಜ್ಞೆನೇ ಇಲ್ಲ ಅವ್ರುಗಳಿಗೆ, ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ.
ಹೌದು ಮ್ಯಾಮ್, ಫುಲ್ಲು ಕುಡಿದ್ಬಿಟ್ಟು ಗಾಂಜಾ.
ಹ್ಮ್ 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 ತಾವು ಆ ಏರಿಯಾದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ, ಎಷ್ಟು ದಿನದಿಂದ ಇದ್ದೀರಮ್ಮ?
ಹಲೋ.
ತಾವು ಆ ಏರಿಯಾದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅಂತ? ಹಲೋ.
ಹಲೋ, ಓಕೆ, ಸಂಪರ್ಕ ಕಟ್ಟಾಗಿದೆ. ಇದು ಯುವತಿಯ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿ. ಯಾವ ರೀತಿಯಾಗಿ ತನ್ನ ಪಾಡಿಗೆ ತಾನು ಹೋಗ್ತಾ ಇದ್ಲು, ಆ ಕಡೆ ಯಾರೋ ಒಂದು 4-5 ಜನ ನಿಂತ್ಕೊಂಡು ಗಲಾಟೆ ಮಾಡ್ತಾ ಇದ್ರು. ಈಕೆಯನ್ನ ಕಂಡ ತಕ್ಷಣ ಅವರ ಮೈಂಡ್ ಈ ಕಡೆ ಡೈವರ್ಟ್ ಆಗುತ್ತೆ, ಆಕೆಯನ್ನ ನಿಂದಿಸುವಂತಹ ಕೆಲಸವನ್ನು ಮಾಡ್ತಾರೆ, ಬಾಯಿಗೆ ಬಂದ ಹಾಗೆ ಬೈತಾರೆ. ಯಾರಾದರೂ ನಮ್ಮ ಪಾಡಿಗೆ ನಾವು ರೋಡಲ್ಲಿ ಹೋಗ್ಬೇಕಿದ್ರೆ ಬಾಯಿಗೆ ಬಂದ ಹಾಗೆ ಕೆಟ್ಟ ಪದಗಳನ್ನು ಬಳಸಿ ಬೈದ್ರೆ ಕೋಪ ಖಂಡಿತ ಬಂದೇ ಬರುತ್ತೆ. ನಾವು ಕೇಳೇ ಕೇಳ್ತೀವಿ, ಪ್ರಶ್ನೆ ಮಾಡ್ತೀವಿ, ಯಾಕೆ ಬೈತಾ ಇದ್ದೀರಾ, ಏನಕ್ಕೆ ಬೈತಾ ಇದ್ದೀರಾ, ನನ್ನ ಕಡೆ ಯಾಕೆ ತಿರ್ಕೊಂಡಿದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡ್ತೀವಿ. ಅದೇ ರೀತಿಯಾಗಿ ಈ ಯುವತಿಯು ಕೂಡ ಪ್ರಶ್ನಿಸಿದ್ದಾಳೆ. ಆದರೆ ಆಕೆ ಪ್ರಶ್ನೆ ಮಾಡ್ತಾ ಇದ್ದ ಹಾಗೇನೆ ಆ ಯುವಕರ ಗ್ಯಾಂಗ್ ಆಕೆಯ ಮೇಲೆ ಅಟ್ಯಾಕ್ಗೆ ಮುಂದಾಗಿದೆ.